ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ವಿಶ್ವ ಪರಿಸರ ದಿನದ ಅಂಗವಾಗಿ kushtagi ಪಟ್ಟಣದ ಮೂರನೇ ವಾರ್ಡಿನ ಕೋಳೂರು ಬಡಾವಣೆಯಲ್ಲಿ ಪುರಸಭೆಯ ಉದ್ಯಾನವನದಲ್ಲಿ ಗುರುವಾರ ಪರಿಸರ ದಿನ ಆಚರಿಸಲಾಯಿತು. ಪುರಸಭೆ ಮತ್ತು ರಹವಾಸಿಗಳ ಸಂಘದವರು ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಪಕ್ಷಿಗಳಿಗೆ ಆಸರೆಯಾಗುವ ವಿವಿಧ ತರಹೇವಾರಿ ಸಸಿಗಳನ್ನು ನೆಡಲಾಯಿತು. ಈ ವೇಳೆ ಮಾತನಾಡಿದ ರಹವಾಸಿಗಳ ಸಂಘದ ಅಧ್ಯಕ್ಷ ಡಿಬಿ ಗಡೇದ್ ಅವರು, ಉತ್ತಮ ಪರಿಸರ ಆರೋಗ್ಯಕ್ಕೆ ಹಸಿರು ಮುಖ್ಯ, ಹಸಿರಿದ್ದರೆ ಉಸಿರಾಡಲು ಸಾಧ್ಯ. ಈ ನಿಟ್ಟಿನಲ್ಲಿ ಗಿಡಗಳನ್ನು ನೆಡುವುದಷ್ಟೇ ಅಲ್ಲದೆ ಅವುಗಳನ್ನು ನೆಟ್ಟು ಪೋಷಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಜೊತೆಗೆ ಪುರಸಭೆಗೆ ಸೇರಿದಂತೆ ಅನೇಕ ಉದ್ಯಾನವನಗಳನ್ನು ಅಭಿವೃದ್ಧಿಪಡಿಸಿ ಹಸಿರು ವನ ನಿರ್ಮಿಸಲು ಅಧಿಕಾರಿಗಳು ಮುಂದಾಗಬೇಕು ಎಂದು ಮನವಿ ಮಾಡಿದರು. ಈ ವೇಳೆ ಉಪಾಧ್ಯಕ್ಷರಾದ ಅಭಿನಂದನ್ ಗೋಗಿ, ಪ್ರಧಾನ ಕಾರ್ಯದರ್ಶಿ ಎ ವೈ ಲೋಕರೆ, ಸಹ ಕಾರ್ಯದರ್ಶಿ ಬಸವರಾಜ್ ಗಾಣಿಗೇರ್, ಅನಿಲ್ ಆಲ್ಮೇಲ್, ಮಹಂತೇಶ್ ಮಂಗಳೂರ್, ಬಾಬು ಘೋರ್ಪಡೆ, ಪಾಂಡುರಂಗ ಆಶ್ರಿತ್, ಶಶಿಧರ್ ಶೆಟ್ಟರ್, ಮಹಲಿಂಗಪ್ಪ ದೋಟಿಹಾಳ್ ಮತ್ತು ಪುರಸಭೆ ನೈರ್ಮಲ್ಯಾಧಿಕಾರಿ ಪ್ರಾಣೇಶ್ ಬಳ್ಳಾರಿ ಮತ್ತು ಸಿಬ್ಬಂದಿ ವರ್ಗ ಇದ್ದರು.
ಸರ ಲೇ ಚೆಕ್ ಬರ್ರಿ ಲೇ.
ಬ್ಯಾನರ್ ಬರ್ಲಿ ತಡಿ.
ನಿಮ್ ಸಾಹೇಬ್ ಹೇಳ್ದ.
ಸಾಕು ಸಾಕ, ಚೆಕ್ ಆಗತ್ತ ಇರ್ಲಿ.
ನೀರು.
ಬಕೆಟ್ನಾಗ.